ಸುದ್ದಿ ಮೂಡನ ಬಾಗಿಲು ಮುಳುಬಾಗಿಲು ತಾಲೂಕಿನ ಹಾವಣಿ ಹೋಬಳಿ ಓರ್ಕುಂಟೆ ಮಿಟ್ಟೂರು ಗ್ರಾಮದಲ್ಲಿ ದಲಿತ ಬಡ ಕುಟುಂಬ ಶ್ರೀಮತಿ ಗೌರಮ್ಮ ಶ್ರೀನಿವಾಸ ರವರು ಕಳೆದ ಹಲವಾರು ವರ್ಷಗಳಿಂದ ತಮ್ಮ ಹಿರಿಯರು ನಿರ್ಮಿಸಿದ ಮಣ್ಣಿನ ಗೋಡೆಯುಳ್ಳ ಹೆಂಚಿನ ಮನೆಯಲ್ಲಿ ವಾಸವಾಗಿದ್ದು ಈ ಹಳೆಯ ಮನೆಯು ವಾಸಿಸಲು ಸಹ ಯೋಗ್ಯವಿಲ್ಲದಂತಿದೆ ಈ ಮನೆಯಲ್ಲಿ ನಾಲ್ಕು ಜನರುಳ್ಳ ಈ ಕುಟುಂಬವು ವಾಸವಾಗಿದ್ದು ತಮ್ಮ ಜೀವನವನ್ನು ಅಂಗೈಯಲ್ಲಿಟ್ಟುಕೊಂಡು ವಾಸಿಸಬೇಕಾದ ಪರಿಸ್ಥಿತಿ ಎದುರಾಗಿದೆ ಇವರು ವಾಸಿಸುತ್ತಿರುವ ಈ ಮನೆಯು ತೀರಾ ಹಳೆಯದು ಮತ್ತು ಮಳೆಗಾಲದಲ್ಲಿ ಬಿರುಕು ಬಿಡುವುದು ಸೋರುವುದು ಸರ್ವೇ ಸಾಮಾನ್ಯವಾಗಿತ್ತು ಇತ್ತೀಚೆಗೆ ಸುರಿಯುತ್ತಿರುವ ನಿರಂತರ ಮಳೆಗೆ ಕಳೆದ ರಾತ್ರಿ ಗೋಡೆ ಕುಸಿದಿದ್ದು ಮತ್ತಷ್ಟು ಗೋಡೆಗಳು ಬಿರುಕು ಬಿಡುವ ಹಂತದಲ್ಲಿದ್ದು ತೀವ್ರ ಸಂಕಷ್ಟದಲ್ಲಿ ಕುಟುಂಬವು ಜೀವನ ಸಾಗಿಸುತ್ತಿದ್ದು ಈ ದಲಿತ ಬಡ ಕುಟುಂಬದ ನೆರವಿಗೆ ಊರು ಕುಂಟೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸದಸ್ಯರುಗಳು ಪ್ರಯತ್ನ ನಡೆಸುತ್ತಿದ್ದು ಕೂಡಲೇ ತಾಲೂಕು ಪಂಚಾಯಿತಿ ಮತ್ತು ತಾಲೂಕು ಆಡಳಿತ ಇವರ ನೆರವಿಗೆ ಧಾವಿಸುವ ಮೂಲಕ ಬಡ ಜೀವಿಗಳಿಗೆ ನಿವೇಶನವನ್ನು ಕಲ್ಪಿಸಿಕೊಡಬೇಕಾಗಿದೆ ಇಲ್ಲದಿದ್ದರೆ ಈ ಕುಟುಂಬಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲದೆ ಅಂಗೈಯಲ್ಲಿಡಿದು ಜೀವನ ಸಾಗಿಸಬೇಕಾಗಬಹುದು நம் கட்டி மனை இல்ல ஜன மகனு நார் ஸ்ரீனிவாச இட்ல உண்ட் நல இட்ல மத்தாத் கார ட்ன இல்வாட் உண்டி ஜல்ல నలుగురు మాయమ్మ నేను నా కొడుకున్న పెండ్లం ఇది తాతగారు కాలం ఎవరిని అడినా ఇచ్చిన రెండు మూడు గితాలు సుమారు రెండు మూడు గేమ్ ఇస్తాను

నాకు గిల్లు సార్ సార్ బతికినారా సత్యారా అని చెప్పి సెక్రటరీ రాని వాళ్ళు లేదో ఏం లేదో మా నంబర్లు అంతా చైర్మన్లు అంతా పోయి చెప్పిండారో వాళ్ళు రాని వాళ్ళు ఏమిలే ఇట్లు మా పరిస్థితి ఇట్లుంది నైట్ లాస్ మాత్రం పడిపోతే కూడా వాళ్ళు అంతే కదా చూసేది అని చెప్పి ఇట్ల మేము చెప్తే కూడా నువ్వు బతినిగా మా సార్లు ఆడే ఉన్నాం సార్ ఇంటి పక్కలనే పంచాయతాలు ఇట్లా మేము ఆడిపోయి కాశింటే కూడా మాకు రాలేదు సార్ అందు మాత్రం ఇప్పుడు నాకు ఇంత మాత్రం చేయాలని చెప్పి ఇచ్చేస్తున్నాను సార్ ಪಂಚನೇ ಇಲ್ಲೋ ದುಡಿ ಮಾಗಿ ಬಿಡು ಇಟ್ಲ ಔಷಧಿ ಮಾಕೆ ಮೆಟ್ಟೂರು ಊರ್ಕುಂಟೆ ಮೆಟ್ಟೂರು ನನ್ನ ಹೆಸರು ಬಂದು ನಾಗರಾಜು ನಾನು ಫಸ್ಟ್ ಇಯರ್ ಓದ್ತಾ ಇದ್ದೀನಿ ಇವರು ನೋಡಿ ಪಂಚಾಯತಿ ಹತ್ರನೇ ಇರೋದು ನಮ್ಮ ಮನೆ ಅವರು ನಾವು ಹೇಳಿದ್ರೆ ಕೂಡ ಅರ್ಜಿ ಕೊಟ್ಟೆ ಕೂಡ ಇದು ಮಾಡಿಲ್ಲ ಮನೆಯೆಲ್ಲ ಬಿದೋಗೈತೆ ನೋಡಿ ಇದೆಲ್ಲ ಗೋಡೆ ಎಲ್ಲ ಬಿದೋಗೈತೆ ಅದು ರಾತ್ರಿ ಎಂಟು ಗಂಟೆ ಎಲ್ಲ ಒಂಬತ್ತು ಗಂಟೆ ಎಲ್ಲ ಬಿದೋಗೈತೆ ಯಾರು ಬಂದಿಲ್ಲ ಇವಾಗ ಇದು ಮಾಡ ಅರ್ಜಿ ಹಾಕಿದ್ರೆ ಕೂಡ ಯಾರು ಬರ್ತಾ ಇದ್ದಿಲ್ಲ ರಿವೇಂದ್ರ ಜಿ ಸರ್ ಅವ್ರಿಗೆ ಇಲ್ಲ ಬಂದಿಲ್ಲ ನಿನ್ನೆಲ್ಲ ಮನೆ ಕೊಟ್ಟಿದ್ರು ಕೂಡ ಬಂದಿಲ್ಲ ಯಾರು ಇವತ್ತು ಕೊಟ್ರೆ ಹೋಗಿ ಯಾರು ಬಂದಿಲ್ಲ ಸರ್ ಕೇಳ್ಕೊಂತ ಇದ್ರೆ ನಮ್ಗೆ ಸಾಕು ಮಾತಾಡ್ತಿರೋದು ಇವ್ರು ನೋಡ್ತಿರೋ ಮನೆ ಬಂದು ನಮ್ಮ ಮುಂದೆ ಇರೋದು ಸುಮಾರು ವರ್ಷಗಳಿಂದ ಇದೇ ತರ ಮನೆ ತಾಯಿ ಬಿದ್ದಿದೆ ನನ್ನ ರಾತ್ರಿ ಮಳೆ ಬಿದ್ದಾಗ ಆ ಕಡೆ ಗೋಡೆ ಎಲ್ಲ ಬಿದ್ದೋಗಿದೆ

ಇಲ್ಲಿ ಬ್ರಾಡ್ ಮಾಡ್ಕೊಬೇಕು ಅಲ್ಲಿ ಬ್ರಾಡ್ ಮಾಡ್ಕೊಬೇಕು ಈ ಥರಕ್ಕೆ ಈ ಥರಕ್ಕೆ ಐತೆ ನಮ್ಮದು ನಮ್ಗೆ ಮನೆ ಬೇಕು ಅಂತ ನಾನು ಇದು ಮಾಡ್ತಾಯಿದ್ದೀನಿ ಅಲ್ಲಿ ಬಿದ್ದೋಗ್ಬಿಟ್ಟು ನನಗೆ ಕೆಲಸ ಮಾಡೋಕ್ಕಾಗಲ್ಲ ಆ ಥರಕ್ಕೆ ಆ ಥರ ಐತೆ ನಮಗೆ ಇಲ್ಲಿ ಭಾಳ ಪ್ರಾಬ್ಲಮ್ ಮುಂದೆ ನನ್ಸುಂಡಿದೆ ಇವಾಗ ಈಡು ಹೋಗಿದ್ರು ಕೊಂಡ್ಕೊಲ ಆಡಿದ್ರು ಕೊಂಡ್ಕೊಲ ಇದ್ರಲ್ಲಿ ಇದ್ರ ಬೀಳ್ಲಿಕ್ಕೆ ಹಾಡು ಬಿಡುತ್ತೇಸಿ ಕೂಲಿನ ಕೂಲಿನಲ್ಲಿ ಈ ಸಿಹಿ ಬೇರೆ ತಗಲಿಂದ ರೆವಿನ್ಯೂ ಇನ್ಸ್ಪೆಕ್ಟರ್ ಕೊರಪ್ಪ ಪಂಚಾಯತಿರೋ ಲೆಟ್ರೇಸ್ನ ಅಂತ ಸೇರಿಸ್ವಿ ಮುಲ್ಬಾಲ್ ತಾಲೂಕು ಇವರು ವಚ್ಚಿ ಮಮ್ಮ ಇಳಿಸೆ ಪಾಡ್ಸೊಳ್ಳೆ ಇಲ್ಲಿ ಕೂಲಿನಲ್ಲಿ ಸೇಯಲ್ಲ ಇಟ್ ಮೇಮ ಪರಿಸ್ಥಿತಿಲ್ಲಮೋ ಮಾತು ಬಾವುಂಟಿ ಮೇಮ ಇಚ್ಛೆಸ್ಮೇಲೆ ಅಂತ ಇಲ್ಲೇ ಮಾಕಿ ಸದ್ದೇ ಕೊ ಜಾಗಲೇ ಇಂಟ್ಲು ಕೊಡ್ತಾ ಉಸ್ತು ಅಂತ ಪೆಟ್ಟು ಇಟ್ಲು ಮಾ ಪ್ರಾಬ್ಲಮ್ ಇಟ್ ಪಂಚಾಯತೀಲ ನಂಬರ್ ಅಂತ ಉರು ಇದು ಮುಳಬಾಲ್ ತಾಲೂಕು ದೀನ ರಾಲೇದು ಮುಳಬಾಲ್ ಇಂಥ ಇಕ್ಕಿ ಏನು ಪರಿಸ್ಥಿತಿ ಅಪ್ಪಿ ಚೂಡೋದು ಇದು ಮಾತ್ರ ಮೇವು ಇಟ್ತಾ ಸುಮ್ಮನೆ ಅಂತ ಇಲ್ಲೇ ಮಾತಿ Mako gillo, jo se se, se salo.